Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಆರಿ ವರ್ಕ್ ಮಾಡಿರುವಂಥ ಸಿಂಪಲಿಂದ ಹಿಡಿದು ಬ್ರೈಡಲ್ ಆರಿ ವರ್ಕ್ವರೆಗೂ ಮಾಡಿದ್ದೀನಿ. ಅದನ್ನು ನಿಮಗೆ ತೋರಿಸ್ಬೇಕು ಡಿಸೈನ್ಸ್ನ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು, ಒಂದೊಂದನ್ನು ತೋರಿಸಿ ಒಂದೊಂದಕ್ಕೂ ಅದ್ರ ರೇಟ್ ಎಷ್ಟು ಅಂತ ಹೇಳ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ನಿಮಗೊಂದು ಐಡಿಯಾ ಬರುತ್ತೆ ಮತ್ತು ಡಿಸೈನ್ಸ್ ಎಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಜೊತೆಗೆ ಏನಪ್ಪ ಅಂದರೆ ಕೊನೆಯಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇದು ಬೋಟ್ ನೆಕ್ ಕಾಣಿಸ್ತಿದೆಯಾ? ಇದು ಬೋಟ್ ನೆಕ್ ನೋಡಿ, ಇದು ಹೆವಿ ಬ್ರೈಡಲ್ ವರ್ಕ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಇದ್ರ ವಿಡಿಯೋ ಅಪ್ಲೋಡ್ ಆಗಿದೆ ಇಲ್ಲ, ಆಗಿದ್ರೆ ಆಗಿಲ್ಲ ಅಂದರೆ ಮುಂದೆ ಖಂಡಿತ ಅಪ್ಲೋಡ್ ಮಾಡ್ತೀನಿ ಇದ್ರ ವಿಡಿಯೋನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹಿಂದೆ ಬೋಟು, ಮುಂದೆ ಡೀಪ್ ನೆಕ್ಕು. ಇಲ್ಲಿ ನೋಡಿ ಮುಂದೆ ಬಂದು ನಕ್ಷತ್ರ ಡಿಸೈನ್ ಥರ ಮಾಡಿದ್ದೀನಿ. ಈ ಡಿಸೈನ್ನ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ ಮಿಸ್ ಮಾಡ್ದಂತೆ ವಿಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ ಫ್ರೆಂಡ್ಸ್. ತುಂಬಾ ಬ್ರೈಡಲಿಂದ ಹಿಡಿದು ಚಿಕ್ಕ ಏನು ಹೇಳ್ತಾರೆ ಸಿಂಪಲ್ ಡಿಸೈನ್ವರೆಗೂ ಈಗ ತೋರಿಸ್ಕೊಡ್ತೀನಿ. ಒಂದು ಐದು ಡಿಸೈನನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದಕ್ಕೆ ನಾನು ಚಾರ್ಜ್ ಮಾಡುವಂಥದ್ದು four thousand stitching with stitching ಇರುತ್ತೆ. ಫೋರ್ ತೌಸಂಡು ನಾವು ಇದು ಮಾಡುವಂಥದ್ದು ಚಾರ್ಜು. ತುಂಬಾ ಕೆಲಸ ಹಿಡಿಯುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ ವರ್ಕು ನೋಡಿ, ಚೆನ್ನಾಗಿದೆ ಇದು. ಇಲ್ಲಿ ಇನ್ನೊಂದು ಹೆವಿ ಬ್ರೈಡಲ್ ಅಂತಲೇ ಹೇಳ್ಬೋದು ನೋಡಿ. ಇದು ನಾರ್ಮಲ್ ನೆಕ್, ಏನು ಬೋಟ್ ನೆಕ್ ಅಲ್ಲ ನೋಡಿ. ಮತ್ತು ಹಿಂದೆ ಯಾವುದೇ ರೀತಿ ಹಾರ್ಡಾಗಿ ಕಾಣಿಸಲ್ಲ ಫ್ರೆಂಡ್ಸ್, ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಿದೆಯಾ ನಿಮಗೆ? ಈ ರೀತಿ ಇದು ಲಟ್ಕನ್ಗೆ ಮಾಡಿರುವಂಥ ಡಿಸೈನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಪುನಃ ಇಲ್ಲಿ ನೋಡಿ, ಹಿಂದೆ ನೋಡ್ಬೋದು, ಯಾವುದೇ ಹಾರ್ಡಾಗಿ ಕಾಣಿಸಲ್ಲ, ಚೆನ್ನಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ಏನು ಕಸಿವಿಸಿ ಅಂತ ಏನು ಅನಿಸಲ್ಲ, ತುಂಬ ಚೆನ್ನಾಗಿದೆ. ಈ ಡಿಸೈನ್ಗೆ ನಾನು ಚಾರ್ಜ್ ಮಾಡುವಂಥದ್ದು ಇದು ಫೋರ್ ತೌಸಂಡೇ ಆಗುತ್ತೆ. ಸ್ಟಿಚಿಂಗ್ ವಿತ್ ಸ್ಟಿಚಿಂಗ್ ಇರುತ್ತೆ, ಎಲ್ಲ ಲೈನಿಂಗ್ಸ್ ಎಲ್ಲ ನಾವೇ ಹಾಕೋದು, ಮತ್ತು ಮೆಟೀರಿಯಲ್ಸ್ ಎಲ್ಲ ಸೇರಿ ಫೋರ್ ತೌಸಂಡ್ ಆಗುತ್ತೆ. ಇದು ಅಷ್ಟೇ ಅಲ್ಲ, ಸ್ಲೇ ಇದು ನೋಡಿ, ಇದು ಫ್ರಂಟು. ನಾನು ಆಲ್ರೆಡಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಫ್ರಂಟ್ ಸೇಮ್ ಡಿಸೈನ್ ಇರುತ್ತೆ. ಇದು ಫ್ರಂಟ್ ನೆಕ್ಕು. ಜೊತೆಗೆ ಸ್ಲೀವ್ಸನ್ನು ನಾನು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ನೋಡಿ. ಈ ರೀತಿಯೇ ಸ್ಟೋರ್ ಮಾಡಿ ಇಡಬೇಕು, ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಡಬೇಕು. ನಾವು ಎಷ್ಟು ಮೇಂಟೆನೆನ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇದಕ್ಕೆ ಲೈಫ್ ಇರುತ್ತೆ ನೋಡಿ.
ಸ್ಲೀವ್ಸ್ಗೆ ನಾನು ಸ್ಟ್ರೈಟ್ಸ್ ಹಾಕಿ ಅದನ್ನು ಬೇಸಿಕ್ ಡಿಸೈನ್ಸ್ ಎಲ್ಲ ಮಾಡಿ ಇದು ಬ್ರೈಡಲ್ಲೇ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದು ಇಷ್ಟು ಕೆಲಸ ಎಲ್ಲ ಮಾಡಿ ನಾನು ಫೋರ್ ತೌಸಂಡನ್ನು ಚಾರ್ಜ್ ಮಾಡುವಂಥದ್ದು. ತುಂಬಾ ಇದು ಇನ್ನೂ ಕಾಸ್ಟ್ಲಿನೇ ಆಗುತ್ತೆ. ನಾನು ಫೋರ್ ತೌಸಂಡ್ ತಗೊಂಡಿದ್ದೀನಿ, ಹೊರ್ಗಡೆ ಕೇಳಿದ್ರೆ ಇನ್ನೂ ತುಂಬಾ ಕಾಸ್ಟ್ಲಿ ಆಗುತ್ತೆ ವಿತ್ ಸ್ಟಿಚಿಂಗು. ನೋಡಿ, ಇದನ್ನು ಈ ರೀತಿಯೇ ಸೇಫ್ ಮಾಡಿ ಇಡಬೇಕಾಗತ್ತೆ. ನೋಡಿ, ನೀಟಾಗಿ ಈ ಡಿಸೈನ್ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಹೇಳಬೇಕು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮಿಸ್ ಮಾಡದೆ ಕಮೆಂಟಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಹೇಗೆ ಅಂತ ಖಂಡಿತವಾಗ್ಲೂ ತಿಳಿಸಿ ಫ್ರೆಂಡ್ಸ್. ನೋಡಿ, ಇದನ್ನು ಹೀಗೆ ಸೈಡಲ್ಲಿ ಎತ್ತಿಟ್ಬಿಡೋಣ. ಇಲ್ಲಿ ನೋಡಿ, ಸಿಂಪಲ್ ಡಿಸೈನ್ ಈಗ ಬಂದರೆ ಸಿಂಪಲ್ ಡಿಸೈನನ್ನು ಮಾಡಿರುವಂಥದ್ದು. ಇಲ್ಲಿ ನೋಡಿ, ಇದು ಅಷ್ಟೇ. ಇಲ್ಲಿ ನೋಡಿ, ತುಂಬಾ ಸಿಂಪಲ್ ಡಿಸೈನ್ ಇದೆ. ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ. ತುಂಬಾ ಸಿಂಪಲ್ ಡಿಸೈನು. ಇದಕ್ಕೆ ನಾವು ಒಂದು ಫಿ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ಬೋದು. ವಿತ್ ಸ್ಟಿಚಿಂಗು ನಾವು ತೌಸಂಡ್ವರೆಗೂ ಇದನ್ನು ತಗೋಬೋದು. ನೋಡಿ, ಫ್ರಂಟಲ್ಲಿ ಈ ರೀತಿ ಬರುತ್ತೆ, ಬ್ಯಾಕಲ್ಲಿ ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲೊಂದು ಇದೆ ನೋಡಿ, ಇದನ್ನು ಅಷ್ಟೇ, ಇದು ಸಿಂಪಲ್ ಆಗೇ ಇದೆ. ನೀವು ಬ ಮಾಡೋಕ್ಕೆ ಬರಲ್ಲ ಅನ್ನುವಂಥವ್ರು ಖಂಡಿತ ಈ ಈ ರೀತಿ ವರ್ಕನ್ನು ನೀವು ಮಾಡ್ಬೋದು. ಇವೆಲ್ಲ ಈಗಾಗಲೇ ಅಪ್ಲೋಡ್ ಆಗಿದೆ. ಖಂಡಿತ ಮಿಸ್ ಮಾಡ್ದಂತೆ, ಸ್ಕಿಪ್ ಮಾಡ್ದಂತೆ ವಿಡಿಯೋ ನೋಡಿ. ಹಿಂದಿನ ವೀಡಿಯೋಸನ್ನು ನೀವು ಚೆಕ್ ಮಾಡಿದ್ರೆ ನಿಮಗೆ ಈ ಡಿಸೈನನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ನಾನು ವಿತ್ ಸ್ಟಿಚಿಂಗು ತೌಸಂಡ್ವರೆಗೂ ಚಾರ್ಜನ್ನು ಮಾಡ್ತೀನಿ. ಈಗ ನೋಡಿದ್ರಲ್ಲ ಇಷ್ಟು ಡಿಸೈನ್ಸು. ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಮುಂದಿನ ಇನ್ನೂ ಬ್ರೈಡಲ್ ವರ್ಕ್ ಇದೆ, ಖಂಡಿತವಾಗ್ಲೂ ಅದನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.